ರೈತರು ವಿಪರೀತ ಸಾಲ ಮಾಡಿ ತಿಕ್ಕು ಸಿಗದಂಗೆ ಅಂತ ಆದಂಥ ಸಂದರ್ಭದಲ್ಲಿ ಈ ವರ್ಷ ಮುಂಗಾರು ಪೂರ್ವ ಮಳೆ ಸಾಕಷ್ಟು ಪ್ರಮಾಣದಲ್ಲಿ ಭೂಮಿಯನ್ನು ಉಳುಮೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ತು. ಅದಾದ ತಕ್ಷಣ ಮುಂಗಾರು ಪ್ರಾರಂಭ ಆಯಿತು. ಕೆಲವು ಕಡೆ ಬಿತ್ತನೆ ಮಾಡಿದರು, ಅವು ಒಂದು ತಿಂಗಳಾಗಿದ್ದವು, ಕಳೆ ಬೆಳೆದವು. ಹಳದಿ ಮತ್ತು ಕೆಂಪು ರೋಗ ತಿರುಗಿ ಅವು ಬೆಳೆಯೋಂಥ ಸಂದ ಸ್ಥಿತಿ ಒಳಗಿಲ್ಲ. ಅವಕ್ಕೆ ಗೊಬ್ಬರ ಹಾಕ್ಬೇಕು ಅಂದರೂ ಮನಸ್ಸಾಗಲ್ಲ, ಅದು ಕಳೆ ತೆಗೆಸ್ಬೇಕು ಅಂದರೂ ಮುಳ್ಸಜ್ಜಿ ಸಾಕಷ್ಟು ಬೆಳೆದೈತಿ. ಅದನ್ನು ಅಳಿಸಿ ಮತ್ತೆ ಬಿತ್ತಕ್ಕೆ ಕೆಲವು ರೈತರು ಆಲೇ ಪ್ರಾರಂಭ ಮಾಡಿದ್ದಾರೆ. ಆದರೆ ಕೃಷಿ ಇಲಾಖೆ ಮತ್ತು ಜಿಲ್ಲಾಡಳಿತ ಅದರ ಬಗ್ಗೆ ಏನೂ ಗಮನನ ಹರಿಸಿಲ್ಲ. ಬಹುತೇಕ ಈಗ ಒಂದು ಸಾರಿ ಗೊಬ್ಬರ ಬೀಜ ತಂದು ಉಳುಮೆ ಮಾಡಿ ಬಿತ್ತೋದು ಕಷ್ಟ ಆದಂಥ ಸಂದರ್ಭದಲ್ಲಿ ಮತ್ತು ಎರಡನೇ ಬಾರಿ ಬೀಜ ಮತ್ತು ಗೊಬ್ಬರವನ್ನು ಖರೀದಿ ಮಾಡಬೇಕು ಅಂತ ಹೇಳಿದರೆ ರೈತನಿಗೆ ಭಾಳ ಕಷ್ಟದ ಕೆಲಸ. ಆದ ಕಾರಣ ಜಿಲ್ಲೆಯ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲೆಯ ಶಾಸಕರು ಕೃಷಿ ಇಲಾಖೆ ಮತ್ತು ಜಿಲ್ಲಾಡಳಿತವನ್ನು ಸಮೀಕ್ಷೆ ಮಾಡಲಿಕ್ಕೆ ಹಾವೇರಿ ಜಿಲ್ಲೆಯ ಎಲ್ಲ ತಾಲೂಕುಗಳನ್ನು ಸಮೀಕ್ಷೆ ಮಾಡಿ ನಷ್ಟ ಪರಿಹಾರವನ್ನು ಘೋಷಣೆ ಮಾಡಬೇಕು ಅಂತಕ್ಕಂಥದ್ದನ್ನು ಆಗ್ರಹಪಡಿಸ್ತಾ ಇದ್ದೀವಿ. ಈ ನಷ್ಟವನ್ನು ಭರಿಸಲಾಗದೆ ಸಾಕಷ್ಟು ಜನ ರೈತರು ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಅದು ಕರ್ನಾಟಕದಲ್ಲಿ ಹಾವೇರಿ ಜಿಲ್ಲೆಯೇ ಪ್ರಥಮ ಸ್ಥಾನದಲ್ಲಿ ಐತಿ ಅಂತ ಹೇಳೋದು ನಮಗೆ ಭಾಳ ಖೇದಾಗ್ತಾ ಇದೆ. ಇಷ್ಟಾದರೂ ಸರ್ಕಾರ ಆತ್ಮಹತ್ಯೆಯನ್ನು ಬಹುತೇಕ ಹಗುರವಾಗಿ ಪರಿಗಣಿಸಿದಾರ ಅಂತೇಳಿ ನಮ್ಮ ಭಾವನೆ. ಅದಕ್ಕೆ ಮೂಲವನ್ನು ಕಂಡುಹಿಡಿದು ಆತ್ಮಹತ್ಯೆ ತಡೆಗಟ್ಟುವಲ್ಲಿ ಸರ್ಕಾರ ನಿರ್ಲಕ್ಷ್ಯ ಮಾಡಿದೆ. ಬಹುತೇಕ ಇದು ದೊಡ್ಡ ಅಪಾಯದ ಕೆಲಸ. ದೇಶದಲ್ಲಿ ದುಡಿತಕ್ಕಂಥ ರೈತ ಆತ್ಮಹತ್ಯೆ ಮಾಡ್ಕೊಂತಾನ ಅಂತ ಹೇಳಿದರೆ ದುಡಿಯೋರ ಸಂಖ್ಯೆನೂ ಕಡಿಮೆ ಆಗ್ತದೆ, ಒಕ್ಕಲ್ತನ ಮಾಡ್ತಕ್ಕಂಥವ್ರ ಸಂಖ್ಯೆನೂ ಕಡಿಮೆ ಆಗ್ತದೆ. ಈ ಜಿಲ್ಲೆಗೆ ಬರ ಮತ್ತು ನೆರೆಗಳು ಎರಡೂ ಕೂಡ ರೈತರನ್ನು ನುಂಗಿ ಹಾಕಿದ್ದಾರೆ. ಆದರೆ ನಮ್ಮ ಬಹಳ ದಿವಸದ ಬೇಡಿಕೆ ಆದಂಥ ವರದಾ ಮತ್ತು
ಬೇಡ್ತಿ
ಬೇಡ್ತಿ ನದಿಗಳ ಜೋಡಣೆಯನ್ನು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಕೂಗು. ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಶಾಸಕರು ವಿಧಾನಸಭೆಯಲ್ಲಿ ಮಾತಾಡಿದರು. ಇಲ್ಲಿವರೆಗೂ ಅದನ್ನು ಮತ್ತೆ ಯಾರೂ ಮನುಷ್ಯ ಹೆಚ್ಚನ್ನು ಮಾತಾ ಮಾಡಿಲ್ಲ. ನಾವು ಇದು ನೋಡ್ಕೊಂಡು ಸುಮ್ಮನೆ ಕುಂಡ್ಲಿಕ್ಕೆ ಸಾಧ್ಯ ಇಲ್ಲ. ನೀರಾವರಿಯನ್ನು ಒದಗಿಸ್ಕೊಟ್ರೆ ಬಹುತೇಕ ರೈತ ಆರ್ಥಿಕವಾಗಿ ಪ್ರಬಲ ಪ್ರಬಲತೆಯನ್ನು ಹೊಂದ್ತಾನೆ, ಸಾಲವನ್ನು ಕೂಡ ತೀರಿಸ್ತಾನೆ. ಅವನ ಜೀವನವನ್ನು ನಡೆಸೋದ್ರ ಜೊತೆಗೆ ದೇಶದ ನೂರ ನಲವತ್ತು ಕೋಟಿ ಜನರಿಗೆ ಅನ್ನವನ್ನು ನೀಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಸರ್ಕಾರ ಕೂಡಲೇ ಕೃಷಿ ಇಲಾಖೆ ಮತ್ತು ಕಂದಾಯ ಇಲಾಖೆ ತಕ್ಷಣ ರೈತರ ಹೊಲಗಳಿಗೆ ಧಾವಿಸಿ ಅವರು ಬೆಳೆ ಅಳಿಸ್ಲಿಕ್ಕಂತ ಪೂರ್ವದಲ್ಲಿ ಅವ್ರಿಗೆ ಫೋಟೋ ಮಾಡ್ಕೊಂತ ಅದು ಬೆಳೆ ನಷ್ಟ ಪರಿಹಾರವನ್ನು ಕೊಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಾಯಿದ್ದಾರೆ. ಇನ್ನು ದೇವನಹಳ್ಳಿ ಹತ್ತಿರವಿರ್ತಕ್ಕಂಥ ಸುಮಾರು ಹದಿನೇಳು ಹಳ್ಳಿಗಳು ಅವರು ಒಂದೂವರೆ ವರ್ಷದಿಂದನೂ ಭೂಮಿಯನ್ನು ಕೊಡೋದಿಲ್ಲ ನಾವು ಅಂತಕ್ಕಂಥದ್ದನ್ನು ಹಠ ಹಿಡಿದು ಚಳವಳಿಯನ್ನು ನಡೆಸ್ತಾ ಇದ್ದಾರೆ.
ಕಳಪೆ ಬೀಜ.
ಆದರೆ ಸರ್ಕಾರ ಅದಕ್ಕೆ ಯಾವುದಕ್ಕೂ ಸೊಪ್ಪಾಗ್ತಾನೆ ಪೊಲೀಸರನ್ನು ಬಿಟ್ಟು ಅವ್ರನ್ನ ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದೆ. ಸರ್ಕಾರ ಈ ಅಧಿಕಾರಕ್ಕೆ ಬರತಕ್ಕಂಥ ಪೂರ್ವದಲ್ಲಿ ಈ ಕಾಯ್ದೆಗಳನ್ನು ರದ್ದು ಮಾಡ್ತೇವೆ ಅಂತಕ್ಕಂಥದ್ದನ್ನು ಹೇಳಿದರು. ಕೃಷಿ ಕಾಯ್ದೆಗಳನ್ನು, ಭೂ ಸುಧಾರಣೆ ಕಾಯ್ದೆಗಳನ್ನು. ಅದನ್ನು ಮರೆತು ಈಗ ಫಲವತ್ತಾದ ಭೂಮಿಯನ್ನು ಕಬಳಿಸ್ತಕ್ಕಂಥ ಹುನ್ನಾರವನ್ನು ಕೂಡ ಮಾಡ್ತಾ ಇದ್ದಾರೆ. ಈಗಾಗಲೇ ಕರ್ನಾಟಕದ ಎಲ್ಲ ರೈತರು ಕೂಡ ಅದಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಾವು ಕೂಡ ಆ ರೈತರ ಜೊತೆಗೆ ಬೆಂಬಲವನ್ನು ಕೊಡೋದ್ರ ಮುಖಾಂತರ ಆ ಚಳುವಳಿಯನ್ನು ಗಟ್ಟಿಗೊಳಿಸಿ ಅವರಿಗೆ ಭೂಮಿಯನ್ನು ಉಳಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಸರ್ಕಾರದ ಈ ನೀತಿಯನ್ನು ಬಲವಾಗಿ ಜಿಲ್ಲಾ ರೈತ ಸಂಘ ಖಂಡಿಸ್ತಾ ಇದೆ. ಇನ್ನು ಹೊಳಿಗಳಲ್ಲಿ ನೀರು ಚೆಕ್ ಡ್ಯಾಮ್ಗಳನ್ನು ಕಟ್ಟೇ ಇಲ್ಲ. ಬಂದ ನೀರು ಹೆಂಗೆ ಪೋಲ ಹೆಂಗೆ ಹೋಗ್ತಾ ಐತಿ. ಚೆಕ್ ಡ್ಯಾಮ್ಗಳು ಕಟ್ಟಿದ್ರೆ ಬಹುತೇಕ ಅಂತರ್ಜಲನೂ ಹೆಚ್ಚಾಗ್ತೈತಿ, ಮತ್ತು ಮೇಲೆ ಅವನು ಬೆಳೆಗೆ ನೀರನ್ನು ಹಾಯಿಸ್ಕೊಳ್ಳಿಕ್ಕೆ ಅನುಕೂಲ ಆಗ್ತಾಯಿದೆ. ನೀರಾವರಿ ಮಾಡೋದೇ ಒಂದು ಶಾಶ್ವತ ಪರಿಹಾರ ಅಂತಕ್ಕಂಥದ್ದು ನಮ್ಮ ಒತ್ತಾಯ. ಬಹುತೇಕ ಸರ್ಕಾರವನ್ನು ಕಣ್ತರಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಇನ್ನು ದೇವನಹಳ್ಳಿ ಹತ್ತಿರ ಭೂಮಿಯನ್ನು ಕಬಳಿಸೋದ್ರ ವಿರುದ್ಧ ಮೂರನೇ ತಾರೀಕು ಸಾಯಂಕಾಲ ಎಲ್ಲ ರೈತರು ಇವತ್ತು ಆ ಚಳುವಳಿಯಲ್ಲಿ ಫ್ರೀಡಮ್ ಪಾರ್ಕ್ಗೆ ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ನಾಲ್ಕನೇ ತಾರೀಕು ಅದಕ್ಕೆ ಬೆಂಬಲ ಬೆಂಬಲ ಕೊಟ್ಟು ಪ್ರತಿಭಟನೆ ಮಾಡಿ ಅವತ್ತಿನ ದಿವಸ ಏನು ಫೈನಲ್ ಆಗತ್ತೆ ನೋಡಿ ಮುಂದೆ ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡಬೇಕಾಗ್ತೈತೆ ಅಂತ ಸರ್ಕಾರವನ್ನು ಎಚ್ಚರಿಸ್ತಾರೆ.